ಸನ್ಮಾನ್ಯ ರಾಹುಲ್ ಗಾಂಧಿಯವರು ವಿರೋಧ ಪಕ್ಷದ ನಾಯಕ ಅನ್ನುವಂಥ ಜವಾಬ್ದಾರಿಯನ್ನು ಮರೆತು ಲೋಕಸಭೆಯಲ್ಲಿ ಮಾತಾಡ್ತಾ ಸಮಸ್ತ ಹಿಂದೂ ಅಂತ ಹೇಳುವವರ ಬಗ್ಗೆನೇ ನಫರತ್ ಅಂದರೆ ದ್ವೇಷ ಭಾವನೆ ಬಿತ್ತೋರು ಅಂತಕ್ಕಂಥ ಆರೋಪವನ್ನು ಲೋಕಸಭೆಯಲ್ಲಿ ಮಾಡಿದ್ದಾರೆ. ಹಿಂದೂ ಅನ್ನೋದು ಜೀವನ ಶೈಲಿ, ಹಿಂದೂ ಅನ್ನೋದು ಸರ್ವೇ ಜನೋ ಸುಖಿನೋ ಭವಂತು ಅನ್ನುವಂಥ ವಿಚಾರವನ್ನು ಪ್ರತಿಪಾದಿಸಿರೋದು, ಹಿಂದೂ ಅನ್ನೋದು ವಿಶ್ವ ಒಂದು ಕುಟುಂಬ ಅಂತ ಭಾವಿಸೋದು, ಹಿಂದೂ ಅನ್ನೋದು ಅಣುರೇಣು ತೃಣಕಾಷ್ಟಗಳಲ್ಲೂ ಭಗವಂತನನ್ನು ಕಾಣಬೇಕು ಅನ್ನುವಂಥ ವಿಶಾಲವಾದ ಭಾವನೆಯನ್ನು ಹೊಂದಿರತಕ್ಕಂಥದ್ದು. ಹಿಂದೂ ಅನ್ನೋದು ಬರೀ ಮನುಷ್ಯ ಮಾತ್ರ ಅಲ್ಲ, ಪ್ರಾಣಿ, ಪಕ್ಷಿ, ಗಿಡ, ಮರ ಎಲ್ಲವೂ ಚೆನ್ನಾಗಿರಬೇಕು ಅಂತ ಪ್ರಾರ್ಥನೆ ಮಾಡುವಂಥ ವಿಚಾರಕ್ಕೆ ದ್ವೇಷ ಭಾವನೆ ಬಿತ್ತೋದು ಅಂತಕ್ಕಂಥ ಕಲ್ಪಿತ ಆರೋಪವನ್ನು ರಾಹುಲ್ ಗಾಂಧಿಯವರು ಮಾಡಿದ್ದಾರೆ. ಅನ್ನ ಬೆಂದಿದೆಯಾ ಇಲ್ಲೋ ಅಂತ ತಿಳ್ಕೊಳ್ಳೋಕ್ಕೆ ಎಲ್ಲ ಅಕ್ಕಿಯನ್ನು ಮುಟ್ಟಿ ನೋಡಬೇಕಾಗಿಲ್ಲ. ಇವರ ಮೊದಲ ಚೊಚ್ಚಲ ಭಾಷಣದಲ್ಲೇನೆ ನಾನು ಆ ಸ್ಥಾನಕ್ಕೆ ಯೋಗ್ಯ ಅಲ್ಲ ಮತ್ತು ನನಗೆ ಭಾರತ ಮತ್ತು ಭಾರತೀಯತೆ, ಹಿಂದೂ, ಹಿಂದುತ್ವ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ ಅನ್ನುವಂಥ ಮೂರ್ಖ ಗೊತ್ತಿಲ್ಲದೆ ಇರ್ತಕ್ಕಂಥ ಮತ್ತು ಗೊತ್ತಿಲ್ಲದೆ ಇದ್ದರೂ ಕೂಡ ತನ್ನ ಟ್ಯೂಟರ್ಗಳು ದ್ವೇಷ ಭಾವನೆ ಬಿತ್ತುವಂಥ ಕೆಲಸವನ್ನು ಇವ್ರ ಮೂಲಕ ಇವ್ರ ಟ್ಯೂಟರ್ಗಳು ಮಾಡಿಸಿದ್ದಾರೆ ಅಂತ ಅನಿಸುತ್ತೆ. ರಾಹುಲ್ ಗಾಂಧಿಯವರು ಈ ತಮ್ಮ ಹೇಳಿಕೆಗೆ ರಾಷ್ಟ್ರದ ಕ್ಷಮೆಯಾಚನೆ ಮಾಡಬೇಕು ಅಂತ ನಾನು ಆಗ್ರಹಿಸ್ತೇನೆ. ಸಹಸ್ರಾರು ವರ್ಷಗಳ ಸನಾತನ ಪರಂಪರೆಗೆ ಅಪಮಾನ ಮಾಡುವಂಥ ಕೆಲಸ ಮಾಡಿದ್ದಾರೆ. ಆ ಮೂಲಕ ತನ್ನ ಅಯೋಗ್ಯತನವನ್ನು ಪ್ರದರ್ಶನ ಮಾಡಿದ್ದಾರೆ. ತಕ್ಷಣ ಅವರು ಕ್ಷಮೆಯಾಚನೆ ಮಾಡಬೇಕು. ಕ್ಷಮೆಯಾಚನೆ ಮಾಡೋದ್ರ ಮೂಲಕ ತನ್ನ ತಪ್ಪನ್ನು ಸರಿಪಡಿಸ್ಕೊಳ್ಳುವಂಥ ಕೆಲಸವನ್ನು ಮಾಡಬೇಕು ಅಂತ ನಾನು ಆಗ್ರಹಿಸ್ತೇನೆ. ನೋಡ್ರಿ, ಆ ಮನುಷ್ಯನ ನೋಡಿದ್ರೆ ಗೊತ್ತಾಗುತ್ತಲ್ವೇನ್ರಿ, ಯಾರೋ ಟ್ಯೂಷನ್ ಕೊಟ್ಟಿದ್ದನ್ನು ಇಲ್ಲಿ ಹೇಳೋದು. ಆ ಟ್ಯೂಷನ್ ಕೊಡೋರು ಒಂದು ಭಾರತ ವಿರೋಧಿಗಳಿರಬೇಕು, ಇಲ್ಲ ಹಿಂದೂ ವಿರೋಧಿಗಳಿರ್ಬೇಕು ಆ ಟ್ಯೂಷನ್ ಕೊಡೋರು. ಆ ಮೂಲಕನೇ ತನ್ನ ಅಯೋಗ್ಯತನ ಏನು ಅನ್ನೋದನ್ನು ಇವರು ಪ್ರದರ್ಶನ ಮಾಡಿದ್ದಾರೆ. Congress ಸಿಗೆ ಎರಡು ಅವಧಿನಲ್ಲಿ ವಿರೋಧ ಪಕ್ಷ, ಅಧಿಕೃತ ವಿರೋಧ ಪಕ್ಷದ ನಾಯಕನಾಗೋ ಯೋಗ್ಯತೆ Congress ಪಾರ್ಟಿಗೆ ಜನ ಕೊಟ್ಟಿರಲಿಲ್ಲ.
ಆ ಆ ರೀತಿ ಮೂರನೇ ಬಾರಿಗೆ ಅವಕಾಶ ಸಿಕ್ಕಿದಾಗ ಒಬ್ಬ ಅಯೋಗ್ಯನನ್ನು ಕೂರಿಸಿ Congress ಸು ನಾವು ವಿರೋಧ ಪಕ್ಷಕ್ಕೂ ನಾಯಕ ಲಾಯಕ್ಕಲ್ಲ ಅನ್ನುವಂಥದ್ದನ್ನು Congress ತೋರಿಸಿದೆ. ನಾನು Congress ನ K P C A I C C ಅಧ್ಯಕ್ಷರಿಗೆ ಕೇಳಲಿಕ್ಕೆ ಬಯಸ್ತೇನೆ, ಈ ಸ್ಟೇಟ್ಮೆಂಟ್ ನಿಮ್ಮ ಪಾರ್ಟಿ Congress ಪಾರ್ಟಿ ಒಪ್ಪುತ್ತಾ? ಈ ಕ ಈ ಇವರ ಹೇಳಿಕೆಯನ್ನು Congress ಪಾರ್ಟಿ ಸಮರ್ಥನೆ ಮಾಡ್ತೀರಾ ನೀವು? ನೀವು ಗುಲಾಮಗಿರಿನ ಒಪ್ಕೊಳ್ಳದೆ ಇದ್ದರೆ ಈ ಸ್ಟೇಟ್ಮೆಂಟ್ನ ವಿರೋಧಿಸ್ತೀರಿ. ನೀವು ಗುಲಾಮಗಿರಿನ ಒಪ್ಕೊಂಡಿದ್ರೆ ಗುಲಾಮಿ ಮಾನಸಿಕತೆಯಿಂದ ಅವ್ರು ಏನು ಹೇಳಿದ್ರು ಸರಿ ಅಂತ ಜೀ ಹುಜೂರ್ ಅಂತ ಹೇಳ್ತೀರಿ.